ನಮಸ್ಕಾರ ಸ್ನೇಹಿತರೆ, ಹನುಮನ ಜಯಂತಿ ಇದು ಹಿಂದೂ ಧರ್ಮದಲ್ಲಿ ಅತ್ಯಂತ ಭಕ್ತಿಯಿಂದ ಕೂಡಿರುವ ಮಹತ್ವಪೂರ್ಣ ದಿನವಾಗಿದೆ. ಭಾರತದ ಪ್ರತಿಯೊಂದು ರಾಜ್ಯದಲ್ಲೂ ಸಮಯ ಮತ್ತು ಸಂಪ್ರದಾಯಕ್ಕೆ ಅನುಗುಣವಾಗಿ ಬದಲಾಗುತ್ತದೆ. ಭಾರತದ ಹೆಚ್ಚಿನ ಉತ್ತರ ರಾಜ್ಯಗಳಲ್ಲಿ ಈ ಹಬ್ಬವನ್ನು ಹಿಂದೂ ಮಾಸದ ಚೈತ್ರ ಪೂರ್ಣಿಮಾ ಹುಣ್ಣಿಮೆಯ ದಿನದಂದು ಆಚರಿಸಲಾಗುತ್ತದೆ. ಕರ್ನಾಟಕದಲ್ಲಿ ಹನುಮಾನ್ ಜಯಂತಿಯನ್ನು ಶುಕ್ಲ ಪಕ್ಷ ತ್ರಯೋದಶಿಯಂದು ಮಾರ್ಗಶೀರ್ಷ ಮಾಸದಲ್ಲಿ ಅಥವಾ ವೈಶಾಖದಲ್ಲಿ ಆಚರಿಸಲಾಗುತ್ತದೆ. ಹನುಮಂತನು ಕೇಸರಿ ಮತ್ತು ಅಂಜನಾ ದಂಪತಿಗಳಿಗೆ ಜನಿಸಿದ. ಹನುಮಂತನನ್ನು ವಾಯುದೇವತೆಯ ದಿವ್ಯಪುತ್ರನೆಂದು ಕರೆಯಲಾಗುತ್ತದೆ. ಏಕನಾಥನ ಭಾವಾರ್ಥ ರಾಮಾಯಣದಲ್ಲಿ ಹೇಳುವಂತೆ ಅಂಜನಾದೇವಿ ಶಿವನನ್ನು ಪೂಜಿಸುತ್ತಿದ್ದಾಗ ಅದೇ ಸಮಯದಲ್ಲಿ ಅಯೋಧ್ಯೆಯ ರಾಜ ದಶರಥನು ಮಕ್ಕಳನ್ನು ಪಡೆಯಲು ಋಷಿಶೃಂಗ ಋಷಿಯ ಮಾರ್ಗದರ್ಶನದಲ್ಲಿ ಪುತ್ರಕಾಮೇಷ್ಟಿಯ ಯಜ್ಞೆಯನ್ನು ಮಾಡುತ್ತಿದ್ದನು. ಇದರ ಪರಿಣಾಮವಾಗಿ ಅವನು ತನ್ನ ಮೂವರು ಪತ್ನಿಯರು ಹಂಚಿಕೊಳ್ಳಲು ಸ್ವಲ್ಪ ಪಾಯಸವನ್ನು ಪಡೆದನು. ಇದರಿಂದ ರಾಮ, ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನರ ಜನನವಾಯಿತು. ದೈವಿಕ ವಿಧಿಯ ಪ್ರಕಾರ ಒಂದು ಗರುಡ ಆ ಪಾಯಸದ ಒಂದು ತುಂಡನ್ನು ಕಸಿದುಕೊಂಡು ಅಂಜನಾದೇವಿ ಪೂಜೆಯಲ್ಲಿ ತೊಡಗಿದ್ದ ಕಾಡಿನ ಮೇಲೆ ಹಾರುವಾಗ ಅದನ್ನು ಬೀಳಿಸಿತು. ಬೀಳುವ ಪಾಯಸವನ್ನು ವಾಯುವ ಅಂಜನಾದೇವಿ ಚಾಚಿದ ಕೈಗಳಿಗೆ ತಲುಪಿಸಿದನು. ಅವಳು ಅದನ್ನು ಸೇವಿಸಿದ್ದರಿಂದ ಹನುಮಂತನು ಜನಿಸಿದನು ಎಂದು ಹೇಳಲಾಗುತ್ತದೆ. ವೆಂಕಟಾಚಲ ಮಹಾತ್ಮೆ ಮತ್ತು ಸ್ಕಂದ ಪುರಾಣದಲ್ಲಿ ಹನುಮನ ತಾಯಿ ಅಂಜನಾದೇವಿಯು ತನಗೆ ಗಂಡು ಮಗು ಜನಿಸುವ ವರವನ್ನು ಕೋರಿ ಮಾತಂಗ ಋಷಿಯನ್ನು ಸಂಪರ್ಕಿಸಿದಳು ಎಂದು ವಿವರಿಸಲಾಗಿದೆ. ವೆಂಕಟಾಚಲದಲ್ಲಿ ತಪಸ್ಸು ಮಾಡಲು ಅವಳಿಗೆ ಸಲಹೆ ನೀಡಲಾಯಿತು. ಹಲವಾರು ವರ್ಷಗಳ ತಪಸ್ಸಿನ ನಂತರ ಅವಳಿಗೆ ಗಂಡು ಮಗು ಜನಿಸಿತು. ಅಂಜನಾದೇವಿ ತಪಸ್ಸು ಮಾಡಿದ ಮತ್ತು ಹನುಮಂತ ಜನಿಸಿದ ಸ್ಥಳವು ಅಂಜನಾದ್ರಿ ಬೆಟ್ಟ ಎಂದು ಪ್ರಸಿದ್ಧವಾಯಿತು. ರಾಮಾಯಣದ ಕೇಂದ್ರಬಿಂದುವಾಗಿರುವ ಹನುಮನನ್ನು ಚಿರಂಜೀವಿ ಎಂದು ಪರಿಗಣಿಸಲಾಗುತ್ತದೆ. ದುಷ್ಟಶಕ್ತಿಗಳ ಮೇಲೆ ಜಯ ಸಾಧಿಸುವ ಮತ್ತು ರಕ್ಷಣೆ ನೀಡುವ ಸಾಮರ್ಥ್ಯವನ್ನು ಹೊಂದಿರುವ ದೇವತೆಯಾಗಿ ಹನುಮನನ್ನು ಪೂಜಿಸಲಾಗುತ್ತದೆ. ಹನುಮಂತನನ್ನು ಮನಸ್ಸಿನಲ್ಲಿಟ್ಟುಕೊಂಡು ಧ್ಯಾನ ಮಾಡುವ ಮತ್ತು ಅವನ ಮಂತ್ರಗಳನ್ನು ಪಠಿಸುವ ವ್ಯಕ್ತಿಗೆ ಯಾವಾಗಲೂ ಬಜರಂಗಬಲಿಯ ಆಶೀರ್ವಾದ ಸಿಗುತ್ತದೆ. ಅವರ ಜೀವನದಲ್ಲಿನ ಎಲ್ಲಾ ತೊಂದರೆಗಳು ಮತ್ತು ಸಮಸ್ಯೆಗಳು ನಿವಾರಣೆಯಾಗುತ್ತವೆ ಎಂದು ನಂಬಲಾಗಿದೆ. ಹನುಮನ ಭಕ್ತರು ಈ ದಿನ ಉಪವಾಸವಿದ್ದು ಹನುಮಾನ್ ಚಾಲೀಸ, ಸುಂದರಕಾಂಡ ಅಥವಾ ರಾಮನಾಮ ಜಪ ಮಾಡುತ್ತಾರೆ. ಹನುಮಂತನನ್ನು ವಿಷ್ಣುವಿನ ಅವತಾರವಾದ ರಾಮನ ಕಟ್ಟ ಭಕ್ತನೆಂದು ಪರಿಗಣಿಸಲಾಗಿದೆ. ಅವನ ಅಚಲ ಭಕ್ತಿಗೆ ವ್ಯಾಪಕವಾಗಿ ಹೆಸರುವಾಸಿಯಾಗಿದ್ದಾನೆ. ಅವನನ್ನು ಜ್ಞಾನ, ಬಲ, ಧೈರ್ಯ, ಭಕ್ತಿ ಮತ್ತು ಶಕ್ತಿಯ ಸಂಕೇತವೆಂದು ಪೂಜಿಸಲಾಗುತ್ತದೆ. ಎಲ್ಲರಿಗೂ ಹನುಮನ ಜಯಂತಿಯ ಶುಭಾಶಯಗಳು. ಜೈ ಕರ್ನಾಟಕ.